ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಭರತನು ಶ್ರೀರಾಮನಿಗೆ ರಾಜಸೂಯ ಯಾಗವನ್ನು ಮಾಡಬಾರದೆಂದದ್ದು ಎಂಬ ಎಂಬತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಆ ದ್ವಾರಪಾಲಕನು ಭರತ ಲಕ್ಷ್ಮಣರಿಬ್ಬರನ್ನು ಕರೆದುಕೊಂಡು ಬಂದು ಶ್ರೀರಾಮನಿಗೆ ಅರಿಕೆ ಮಾಡಲು ಆತನು ಅವರಿಬ್ಬರನ್ನು ಆಲಿಂಗಿಸಿಕೊಂಡು, ಎಲೈ ತಮ್ಮಂದಿರ, ಮಾತು ಕೊಟ್ಟಂತೆ ಪವಿತ್ರವಾದ ಬ್ರಾಹ್ಮಣನ ಕಾರ್ಯವನ್ನು ನೆರವೇರಿಸಿದ್ದಾಯಿತು. ನಾನು ರಾಜಸೂಯ ಯಾಗವನ್ನು ಮಾಡಲು ಇಚ್ಛಿಸುತ್ತೇನೆ. ಅದು ನನಗೆ ಶಾಶ್ವತವಾದ ಕೀರ್ತಿಯನ್ನು ಉಂಟು ಮಾಡುವುದು. ರಾಜಸೂಯ ಯಾಗದಿಂದ ಶತ್ರು ನಿವಾರಕನಾದ ಮಿತ್ರನು ಸರ್ವೋತ್ಕೃಷ್ಟವಾದ ವರುಣತ್ವವನ್ನೈದುವನು. ಪೂರ್ವದಲ್ಲಿ ಚಂದ್ರನು ರಾಜಸೂಯ ಯಾಗವನ್ನು ಮಾಡಿದ್ದರಿಂದ ಸಮಸ್ತ ಲೋಕಗಳಲ್ಲಿ ಕೀರ್ತಿಯನ್ನು ಶಾಶ್ವತವಾದ ಸ್ಥಾನವನ್ನು ಐದಿದನು. ಆದ್ದರಿಂದ ಈಗ ನಾನು ಮಾಡತಕ್ಕದ್ದೇನು? ನನಗೆ ಹಿತವಾದ ಕಾರ್ಯವೇನು ಹೇಳಿರಿ ಎಂದನು. ಆ ಮಾತನ್ನು ಕೇಳಿ ಭರತನು ಅಂಜಲಿ ಹಸ್ತನಾಗಿ, ಶ್ರೀರಾಮ, ಅತಿಶಯವಾದಂಥ ಧರ್ಮವು ನಿನ್ನಲ್ಲಿಯೇ ಇರುವುದು. ಸಮಸ್ತ ಭೂಮಿಯು ನಿನ್ನಲ್ಲಿಯೇ ಸುಪ್ರತಿಷ್ಠಿತವಾಗಿರುವುದು. ಶಾಶ್ವತವಾದ ಕೀರ್ತಿಯು ನಿನ್ನಲ್ಲಿಯೇ ಸ್ಥಿರವಾಗಿರುವುದು. ಲೋಕಪಾಲಕರಾದ ದೇವತೆಗಳು ಬ್ರಹ್ಮದೇವನನ್ನು ನೋಡುವ ಪ್ರಕಾರದಲ್ಲಿ ನಾವು ನಿನ್ನನ್ನು ನೋಡುತ್ತಲಿದ್ದೇವೆ. ಅಷ್ಟು ಮಾತ್ರವೇ ಅಲ್ಲ, ಸಮಸ್ತ ಪ್ರಜೆಗಳು ನಿನ್ನನ್ನು ತಂದೆಯ ಪ್ರಕಾರದಲ್ಲಿ ನೋಡುತ್ತಿದ್ದಾರೆ. ಈ ಭೂಮಿಗೂ ಪ್ರಾಣಿಗಳಿಗೂ ನೀನೇ ಗತಿಯಾಗಿದ್ದೀಯೆ. ನಿನ್ನಂಥ ಮಹಾತ್ಮರು ಈ ಪ್ರಕಾರದಲ್ಲಿ ಯಜ್ಞವನ್ನು ಮಾಡುವುದು ಪ್ರಾಣಿಗಳಿಗೆ ಹಿತವಾದದ್ದಲ್ಲ. ಇದು ಲೋಕದಲ್ಲಿರುವ ದೊರೆಗಳೆಲ್ಲರ ವಿನಾಶಾರ್ಥವಾದ ಸಂಕಲ್ಪವಲ್ಲದೆ ಮತ್ತೊಂದಲ್ಲ. ನೀನು ಸಮಸ್ತ ಕಲ್ಯಾಣ ಗುಣಗಳಿಂದ ಕೂಡಿ ಪರಿಮಿತ ಅಪರಿಮಿತವಾದ ಪರಾಕ್ರಮವುಳ್ಳವನು, ಎಲ್ಲರೂ ಸ್ತೋತ್ರ ಮಾಡತಕ್ಕ ಗುಣ ಸಮೂಹವುಳ್ಳವನು. ಈಗ ನಿನ್ನ ವಶವರ್ತಿಯಾಗಿರುವ ಭೂಮಿಯನ್ನು ಭೂಪಾಲಕರನ್ನು ನೀನೇ ನಿಗ್ರಹಿಸುವುದಕ್ಕೆ ಏಕೆ ಸಂಕಲ್ಪಿಸುತ್ತಿರುವೆ ಎಂದು ನುಡಿದನು. ಅಮೃತೋಪಮಾನವಾದ ಆ ವಾಕ್ಯವನ್ನು ಕೇಳಿ ಶ್ರೀರಾಮನು ಅತ್ಯಂತ ಸಂತೋಷವುಳ್ಳವನಾಗಿ ಭರತನನ್ನು ಕುರಿತು, ಭರತ, ನೀನು ಹೇಳುವ ಮಾತು ಧರ್ಮ ಪ್ರಧಾನವಾದದ್ದು, ಯಥಾರ್ಥ. ರಾಜಸೂಯ ಯಾಗವೆಂದರೆ ದೊರೆಗಳ ನಿಗ್ರಹಪೂರ್ವಕವಾಗಿ ಭೂಮಿಯನ್ನು ಉಪದ್ರವ ಮಾಡುವಂತಹದು. ಆದ ಕಾರಣ ರಾಜಸೂಯ ಯಾಗದ ಬುದ್ಧಿಯನ್ನು ಬಿಡತಕ್ಕದ್ದು. ಬಾಲಕರಾದರೂ ಹಿತವಾಗಿ ನುಡಿದರೆ ಅದನ್ನು ಹಿತವೆಂದು ತಿಳಿಯತಕ್ಕದ್ದು. ಭರತ, ನೀನು ಹೇಳಿದ ಮಾತು ಪಥ್ಯವಾದ ಕಾರಣ ಅದನ್ನು ಕೇಳಿ ಅಂಗೀಕರಿಸಿದೆನು. ಹಾಗೆಯೇ ಆಗಲಿ ಎಂದು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.